Mahalakshmi Jewellers, Gold Hub, Main Road, Gulbarga.
ಬೆಳೆಯುತ್ತಿರುವ ಇಂದಿನ ಯುಗದಲ್ಲಿ ವಿದ್ಯಾವಂತರು ಶ್ರೀಮಂತರು ಮುಂದುವರೆದರೆ ಬಡವರಿಗೆ ಮಾತ್ರ ನೆಮ್ಮದಿಯ ಬದುಕು ದುಸ್ತರವೆಂದೇ ಹೇಳಬಹುದು. ಬೆವರು ಸುರಿಸಿ ದುಡಿಯೋ ಕಾರ್ಮಿಕರಿಗೆ ಸರಿಯಾದ ಸಂಬಳ ಸೌಲಭ್ಯಗಳಿಲ್ಲದೆ ತಮ್ಮ ಕಂದಮ್ಮಗಳನ್ನು ಕೆಲಸದ ಸ್ಥಳಗಳಲ್ಲಿ ಇರಿಸಿಕೊಂಡು ಬದುಕನ್ನು ಸವೆಸುತ್ತಿರುವ ಕೂಲಿ ಕಾರ್ಮಿಕರ ಗೋಳನ್ನು ಕೇಳುವವರು ಯಾರೂ ಇಲ್ಲ. ಪ್ರಖರ ಬಿಸಿಲಿನ ಮಧ್ಯೆಯೇ ಪುಟ್ಟ ಕಂದಮ್ಮಗಳನ್ನು ಕೆಲಸದ ಸ್ಥಳಗಳಲ್ಲಿ ಕರೆದುಕೊಂಡು ಕೆಲಸ ಮಾಡುತ್ತಿರುವ ಕೂಲಿ ಕಾರ್ಮಿಕರ ಕತೆ ನೋಡಿದರೆ ಎಂಥವರು ಕೂಡ ಮರುಗುತ್ತಾರೆ. ಅದೇ ನಂತರ ಈ ಸ್ಟೋರಿಯನ್ನ ನೋಡಿ. ಆಳಂದ್ ತಾಲೂಕಿನ ಶ್ರೀಚಂದ್ ಪಂಚಾಯಿತಿ ಕಾರ್ಯಾಲಯದಡಿ ಬರುವ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿಯಡಿ ಸುಮಾರು ದಿನಗಳಿಂದ ಕೆಲಸ ಮಾಡುತ್ತಿರುವ ಕೂಲಿ ಕಾರ್ಮಿಕರ ಜೀವನ ಹೇಳತೀರದ ಪರಿಸ್ಥಿತಿಯಾಗಿದೆ. ಹಳ್ಳದ ಹೂಳಿನಲ್ಲಿ ಬರೀ ಕಲ್ಲುಗಳಿಂದ ಕೂಡಿರುವ ಭೂಮಿಯಲ್ಲಿ ಕೆಲಸ ಮಾಡುತ್ತಿರುವ ಕೂಲಿ ಕಾರ್ಮಿಕರಿಗೆ ಉದ್ಯೋಗ ಖಾತ್ರಿ ಯೋಜನೆಯಡಿ ಯಾವುದೇ ಭಾಗ್ಯ ದೊರೆತಿಲ್ಲ. ಹೊಟ್ಟೆಪಾಡಿಗಾಗಿ ಜೀವನ ಸಾಗಿಸುತ್ತಿರುವ ಇವರಿಗೆ ಇಲ್ಲಿಯವರೆಗೂ ಯಾವುದೇ ಆರ್ಥಿಕ ನೆರವು ದೊರೆತಿಲ್ಲ. ಈ ಕುರಿತು ಜಿಲ್ಲಾ ಮಟ್ಟದ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಜಾಬ್ ಕಾರ್ಡ್ ಪಡೆಯುವುದರಿಂದ ಹಿಡಿದು ಬ್ಯಾಂಕ್ ಖಾತೆ ಎನ್ಎಂಆರ್ನಲ್ಲಿ ಕೂಲಿ ಕಾರ್ಮಿಕರ ಹೆಸರುಗಳೇ ನಮೂದಿಸಿಲ್ಲ. ಇನ್ನು ಕೆಲಸಕ್ಕೆ ಸರಿಯಾದ ವೇತನ ದೊರೆಯದ ಕಾರಣ ಜೀವನ ಸಾಗಿಸುವುದು ಕಷ್ಟಕರವಾಗಿದೆ ಎಂದು ಕೂಲಿ ಕಾರ್ಮಿಕ ಮಹಿಳೆಯೊಬ್ಬರು ತಮ್ಮ ಅಳಲು ತೋಡಿಕೊಂಡರು.
Devanand sari centre, Kamath hotel ಹಿಂದುಗಡೆ, ಸೂಪರ್ ಮಾರ್ಕೆಟ್, ಕಲಬುರಗಿ.
ನಾವರೇ ಉದ್ಯೋಗ ಖಾತ್ರಿ ಸಲುವಾಗಿ ಮಕ್ಕಳು ಬಷ್ಟ ಬಲ್ಡಿಲತ್ತಿದೇವು ನಾವು. ಉದ್ಯೋಗ ಖಾತ್ರಿ ನಮ್ ಲಗ್ನ ಆದಡ್ದು ಉದ್ಯೋಗ ಖಾತ್ರಿ ಕೆಲಸನೇ ನಾವು ನೋಡಿ ಮುನ್ನೆಯಲ್ಲಿ ನಾವು ಉದ್ಯೋಗ ಖಾತ್ರಿ ತೋರ್ಸ್ಯಾರ ನಮಗ, ನಾವು ಮಾಡ್ಲತ್ತಿದೇವು ಅಂದ್ರೂ ಯಾರು ಬಂದು ನೋಡಲಾಗ್ಯಾರ. ಇಂಥ ಕಟಕ್ ಕೆದರ್ಲತ್ತಿದೇವ್ರಿ ನಾವು. ಯಾರು ಬಿ ಬಂದು ನೋಡಿ ಕೇಸಿಂದ ನಮಗ್ ವಾರ ವಾರ ಪಗಾರ ಬೇಕ್ರಿ. ಮಕ್ಕಳು ಕಷ್ಟ ಅದ ರೀ ನಮಗ, ಹೊಲ ಇಲ್ಲ ಏನೂ ಇಲ್ಲ, ನಾವು ಕಷ್ಟಲಿಂದ ನಾವು ದುಡಿಲತ್ತಿದೇವು, ನಮಗ್ ಪಗಾರ ಕೊಡ್ಬೇಕ್ರಿ ನೀವು. ಅದೇ ನಿಮಗ್ ಬೇಡ್ಕೊಲತ್ತಿದೇವ್ರಿ ನಾವು, ಮತ್ತೇನಿಲ್ಲ. ಮತ್ ಮಕ್ಕಳು ನಾವು ಕಷ್ಟನಾಗ ಇದ್ದಿದ್ದೇವ್ರಿ. ಬೊಂಬಾಯಿ ಪುನಃ ನಾವು ಒಟ್ಟು ಎಲ್ಲ ಕಟ್ಲ ಕಟ್ಕೊಂಡು ಹೋಗೋ ಪಾಳಿ ಪರಿಸ್ಥಿತಿ ಬಂದದ. ಜಯಶ್ರೀ ಮೇಡಮ್ ಅವ್ರು ಬಂದ್ ಕೇಸಿಂದ ನಾವು ಉದ್ಯೋಗ ಖಾತ್ರಿ ಕೆಲಸ ನೀವು ಮೂರಾಗ ಯಾಕಿಲ್ಲ ಅಂತೇಳಿ ನಾವು ಕೇಳ್ದೇವ್ರಿ. ಅವ್ರಿಗೆ ಕರ್ಸಿದೆವು. ಎನ್ ಎಮ್ ಆರ್ದಾಗ ನಮ್ಮದು ಹೊಟ್ಟೆ ಹೆಸರು ಇಲ್ರಿ ಕೆಲಸ ಮಾಡೋದು. ಹೊರಗಿನ ದೇಶಕ್ಕೆ ಹೋದ ಮಕ್ಕಳದ ಎನ್ ಎಮ್ ಆರ್ದಾಗ ಅವ ಹೆಸರು ಅವರು ಕೆಲಸ ಮಾಡೋರು. ನಾವು ಎಸ್ ಕೆಲಸ ಮಾಡತ್ತಿದೇವು ಅಷ್ಟು ಮಂದಿದ ಹೊಟ್ಟೆ ಹೆಸರಿಲ್ಲ. ಮತ್ತಿದು ಹ್ಯಾಂಗ ನಾವು ಬದುಕಬೇಕು?
ಈ ವಿಷಯ ಕುರಿತು ಮಾತನಾಡಿರುವ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ರಾಜ್ಯ ಸಮಿತಿ ಸದಸ್ಯೆ ಜಯಶ್ರೀ ಎಂ ಕಟ್ಟಿಮನಿಯವರು ಮಾತನಾಡಿ, ಅಪಚಂದ್ ಗ್ರಾಮದಲ್ಲಿ ಕೆಲಸಕ್ಕಾಗಿ ನೂರು ಜನ ಅರ್ಜಿ ಸಲ್ಲಿಸಿದ್ದಾರೆ. ಅದರಲ್ಲಿ ಇಪ್ಪತ್ತು ಜನರನ್ನು ಮಾತ್ರ ಕೆಲಸಕ್ಕೆ ತೆಗೆದುಕೊಂಡಿದ್ದು ಬಾಕಿ ಜನರನ್ನು ತೆಗೆದುಹಾಕಿದ್ದಾರೆ. ಸದ್ಯ ಈ ಹೂಳೆತ್ತುವ ಕೆಲಸದಲ್ಲಿ ಸುಮಾರು ಎಪ್ಪತ್ತು ಜನರು ಕೆಲಸ ಮಾಡುತ್ತಿದ್ದಾರೆ. ಅವರೆಲ್ಲರಿಗೂ ಹಣ ಸಿಗಬೇಕಾಗಿದೆ ಎಂದರು.
ಇಲ್ಲಿ ಕೆಲಸ ನೋಡಿ ಏನು ಇವ್ರದ್ದು ಕೆಲಸ ಮಾಡತ್ತಾರ, ಇವ್ರು ಎನ್ ಎಮ್ ಆರ್ದಾಗ ಹೆಸರು ಬಂದದ ಇಲ್ಲ ಅಂತೇಳಿ ಇಲ್ಲಿವರೆಗೂ ಬಂದು ನೋಡಿಲ್ಲ. ಏನ್ ಇಂಥ ಒಂದು ಇಂಥ ಒಂದು ನೋವು ಅಲ್ಲತ್ತದ ನಮಗ್ ಬಹಳ. ಮತ್ ಜೊತೆಗೆ ಚಿಕ್ಕ ಚಿಕ್ಕ ಮಕ್ಕಳವ ಇಲ್ಲಿ ಕೂಡ್ಬೇಕಾದ್ರೆ ನೀವು ನೋಡಿರಿ, ಎಲ್ಲ ನೀವು ನೋಡ್ಕೊಂಡಿರಿ. ಆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಅನ್ಕಲ್ಲ ಒಂದು ಟೆಂಟ್ ವ್ಯವಸ್ಥೆ ಇಲ್ಲ ಇಲ್ಲಿ. ಕಾನೂನು ಒಳಗ್ ಟೆಂಟ್ ವ್ಯವಸ್ಥೆ ಮಾಡ್ಬೇಕು, ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ಬೇಕು ಅಂತದ. ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಒಂದು ಟೆಂಟ್ ವ್ಯವಸ್ಥೆ ಇಲ್ಲ. ಮಧ್ಯಾಹ್ನದಲ್ಲಿ ಕೂತ್ ಊಟ ಮಾಡ್ಬೇಕಂದ್ರೆ ಹೆಣ್ಮಕ್ಳಿಗೆ ಕೂಡ್ಲಕ್ ನೆರಳು ಸಹಿತ ಇಲ್ಲ ಇಲ್ಲಿ. ಇಷ್ಟೆಲ್ಲ ಒಂದ್ ವಾರಲಿಂದ ಕೆಲಸ ಮಾಡ್ಲಕತ್ರು ಇಲ್ಲಿ ಬಂದ್ ಕೆಲಸ ನೋಡಲ್ಲ, ಕೆಲಸ ಕೆಲಸ ಮಾಡ್ಲತ್ತಾರಲ್ಲ. ಇವ್ರದ್ದು ಎನ್ ಎಮ್ ಆರ್ ಎಷ್ಟೇ ಸಲ ನಾವು ಗುಲ್ಬರ್ಗ ಜಿಲ್ಲಾ ಪಂಚಾಯತ್ ಕಡೆ ಎದುರುಗಡೆ ಕೂಡ ಹೋರಾಟ ಮಾಡಿ ತಮ್ದು ಗಮನಕ್ಕದ. ಅದಕ್ಕನ್ಕ ನಾವು ನಾವು ಕೇಳ್ಕೊಳ್ಳೋ ಒಂದೇ ಅಲ್ಲಿ ಏನೋ ಬಹಳ ಚಂದ ಉದ್ಯೋಗ ಖಾತ್ರಿ ಬಹಳ ಚಂದ ಮಾಡ್ಸಕತ್ತಿದೇನೋ ಜಿಲ್ಲಾ ಕೇಂದ್ರದಾಗ ಅಂತೇಳಿ ಮಾನ್ಯ ಕಾರ್ಯನಿರ್ವಾಹ ಅಧಿಕಾರಿಗಳು ಬಹಳ ಚಂದ ಹೇಳ್ತಾರ. ಬಟ್ ಇಲ್ಲಿ ಮೂಲ ಅನ್ಕಲಿ ಗ್ರಾಮದಾಗ ಹಳ್ಳಿ ಮಟ್ಟದಾಗ ಏನು ನಡೆದದ ಅನ್ನೋಂಥದ್ದೇ ಅವ್ರ ಗಮನಕ್ಕಿಲ್ಲ. ಎನ್ ಎಂ ಆರ್ ಆಲಗತ್ತದ, ಯಾರ ಹೆಸರ ಮೇಲೆ ದುಡಿಯೋರ್ ಹೆಸರ ಮೇಲೆ ಎನ್ ಎಂ ಆರ್ ಇಲ್ಲ, ಬೇರೆ ಎಲ್ಲೋ ಮಾಡೋರ್ ಹೆಸರ ಮೇಲೆ ಅನ್ಕಾಲ, ಎಲ್ಲೋ ಹೊರದೇಶಕ್ಕೆ ಹೋದವರು, ಎಲ್ಲೋ ಅನ್ಕ ಬೊಂಬೈ ಪುನಃ ಹೋದವ್ರು ಅಂತವ್ರ ಹೆಸರ ಮೇಲೆ ಎನ್ ಎಂ ಆರ್ ತೆಗೆದು ಬಿಲ್ ಮಾಡ್ತಾರ. ನಿಜವಾದ ಅನ್ಕ ಇಲ್ಲಿ ಏನು ದುಡ್ಲಿಗತ್ತಾರಲ್ಲ ಇವ್ರದ್ದು ಎನ್ ಎಂ ಆರ್ ಎಲ್ಲ ನಿಜವಾದ ದುಡ್ದವ್ರ ಅನ್ಕ ಅವ್ರು ಪೇಮೆಂಟ್ ತೋಲತ್ತಾರ ಅಲ್ಲ ಅಂತ ಅನ್ನೋದು ಕನಿಷ್ಠ ಕಾಳಜಿ ಕೂಡ ಇಲ್ಲ. ಏನು ಇಲ್ಲ. ಇದೇ ಒಂದು ಸಿರ್ಚಂದ್ ಪಂಚಾಯತಿ ಒಳಗ ನಾಲ್ಕು ಹಳ್ಳಿ ಒಳಗ ಕೆಲಸ ನಡೆದದ. ನಾಲ್ಕು ಹಳ್ಳಿ ಒಳಗ ನೂರಕ್ಕೆ ತೊಂಬತ್ತರಷ್ಟು ಜನ ಪೇಮೆಂಟ್ ಇರ್ಲಾರ್ದೆ ಒದ್ದಾಡ್ಲತ್ತಾರ, ಪೇಮೆಂಟ್ ಇರ್ಲಾರ್ದೇನೆ ಒದ್ದಾಡ್ಲತ್ತಾರ. ಅದಕ್ಕೆ ನಾವು ಅನ್ಕ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳನ್ಕ ಕೂಡಲೇ ಈ ಸಂಬಂಧಪಟ್ಟ ಅಧಿಕಾರಿಗಳನ್ನ ಮೂಲಕ ಶಿಸ್ತು ಕ್ರಮ ಜರುಗಿಸ್ಬೇಕು. ಇಲ್ಲಿ ಕೆಲಸ ಮಾಡ್ತಕ್ಕಂಥ ದುಡಿಯೋ ಜನರನ್ಕ ಕೂಡಲೇ ಎನ್ ಎಂ ಆರ್ ತೆಗೆದು ಕೂಡಲೇ ಅವ್ರನ್ಕ ಪೇಮೆಂಟ್ ಮಾಡಿಸ್ಬೇಕು ಅನ್ನೋದು ಒಂದೇ.
ಲಗೇಜ್ ಶಾಪಿ, ವಿವಿ ಸಂಘ ಶಾಪಿಂಗ್ ಕಾಂಪ್ಲೆಕ್ಸ್, ವೆಟರ್ನರಿ ಆಸ್ಪತ್ರೆ ಎದುರುಗಡೆ, ಗುಲ್ಬರ್ಗಾ.
ಒಂದು ಸುಮಾರು ಹತ್ತು ಹನ್ನೆರಡು ವರ್ಷ ಆದ್ರೂ ಕೂಡ ಆಳಂದ್ ತಾಲೂಕಿನ ಶ್ರೀಚಂದ್ರ ಪಂಚಾಯತಿಯಲ್ಲಿ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ಈ ಅಬ್ಚಂದ್ ಗ್ರಾಮದೊಳಗೆ ಮತ್ತು ಈಗ ಕೊಟ್ರಗ ಆಯಿತು, ಹೊಡಲ್ನಲ್ಲಿ ಏನೋ ಸ್ವಲ್ಪ ಈಗ ನಾಲ್ಕಾರು ವರ್ಷದಿಂದ ಕೆಲಸ ಮಾಡ್ತಾ ಇದ್ರ. ಆದರೆ ಈ ಒಂದು ಎರಡು ಗ್ರಾಮಗಳಲ್ಲಿ ಇಲ್ಲಿವರೆಗೆ ಈ ಯೋಜನೆ ಬಗ್ಗೆನೇ ಗೊತ್ತಿರಲಿಲ್ಲ. ಪಾಪ ಕೂಲಿಕಾರರು ಉದ್ಯೋಗ ಖಾತ್ರಿ ಕೆಲಸ ಅಂಬಂಥದ್ದೇ ಅವ್ರಿಗೆ ಗೊತ್ತಿರಲಿಲ್ಲ. ಅದಕ್ಕೆ ಯಾರೋ ಒಬ್ಬರು ಬೇರೆ ಪ ಪರಹಳ್ಳಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ನೋಡಿ ಬಂದು, ಮೇಡಮ್ ಅವರೇ ನೀವು ಇಲ್ಲಿ ಕೆಲಸ ಕೊಡಬೇಕು ಸರ್, ನಾವು ನಮಗೂ ಏನದ ಉದ್ಯೋಗ ಖಾತ್ರಿ ಕೆಲಸ ಹಚ್ಚಬೇಕು ಅಂತಂದಾಗ ಇಲ್ಲೂ ಬಂದು ಇಲ್ಲೆಲ್ಲ ಪರಿಸ್ಥಿತಿ ಅರ್ಥಕೊಂಡು ನಾವು ಇಲ್ಲಿ ಎಲ್ಲ ಏನೇನು ತೊಂದರೆ ಇದೆ ಅಂತೆಲ್ಲ ಅದು ತೊಂದರೆ ಎಲ್ಲ ಸರಿಪಡಿಸಿ ಅವರಿಗೂ ಫಾರಂ ನಂಬರ್ ಸಿಕ್ಸ್ ಹಾಕಿ ಕೆಲಸ ಕೊಡಲಿಕ್ಕೆ ಕಾರಣ ಆಗ್ಯದ ಅಬ್ಚಂದ್ ಗ್ರಾಮದೊಳಗೆ. ಈಗ ಸುಮಾರು ಒಂದು ವಾರದಿಂದ ಏನದ ಕೆಲಸ ಮಾಡ್ಲಕತ್ತಾರ. ಆದ್ರೆ ಇಲ್ಲಿ ಏನು ಅಂತಂದ್ರೆ ಇಲ್ಲಿ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳದ್ದು ಏನದ ಅಂತಂದ್ರೆ ಇಲ್ಲಿ ಕೆಲಸ ಮಾಡಬಾರ್ದು, ಇವ್ರು ಯಾರು ಮುಖಂಡರು, ಜ ಜನನಾಯಕರು, ಇವರು ಸಂಘಟನೆದವರು ಯಾರು ಬರಬಾರ್ದು. ಯಾಕಂದ್ರೆ ಇಲ್ಲಿವರೆಗೆ ಏನದಂದ್ರೆ ಸುಮಾರು ಹತ್ತನ್ನೆರಡು ವರ್ಷದ ಏನಿಲ್ಲ ಯಾವುದೋ ಬೋಗಸ್ ಹೆಸರಿನ ಮೇಲೆ ಎಣ್ಣೆ ಮಾರ್ ತೆಗೆದು, ಯಂತ್ರಗಳ ಬಳಕೆ ಮಾಡಿ ಇವತ್ತು ಎಣ್ಣೆ ಮಾರ್ ತೆಗೆದು ಅವರೇ ಹಣ ಎತ್ತ ಹಾಕ್ತಾರೆ ವಿನ ಈ ಒಂದು ಉದ್ಯೋಗ ಖಾತ್ರಿ ಯೋಜನೆ ಬಡ ಕೂಲಿಕಾರಿಗೆ ಇವತ್ತು ಇಲ್ಲಿವರೆಗೆ ಆಗದ ಆಗದೆ ಇರ್ತಕ್ಕಂಥದ್ದು ಬಹಳ ದುರಂತ ಸಂಗತಿ. ಅದಕ್ಕೆ ಏನು ಬಡವರಿಗಾಗಿ ಬಂದಂಥ ಏನು ಯೋಜನೆ ಅದ, ನಿಜವಾಗ್ಲೂ ಈ ಒಂದು ಪಂಚಾಯತಿ ವ್ಯಾಪ್ತಿಗೆ ಒಳ ಒಳಪಡ್ತಕ್ಕಂಥ ಸುಮಾರು ನಾಲ್ಕೈದು ಹಳ್ಳಿಗಳಲ್ಲಿ ಸುವ್ಯವಸ್ಥಿತವಾಗಿದ್ದ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ನಡಿಬೇಕು. ಇಂಥ ಒಂದು ಬರಗಾಲದ ದಿನಗಳಲ್ಲಿ ಕೂಲಿಕಾರರಿಗೆ ಇರುವಂಥ ವಲಸೆ ಹೋಲಿಕೆ ಇವತ್ತೆಲ್ಲ ತುದಿಗಾಲ ಮೇಲೆ ನಿಂತಾರ. ಆದ್ರೂ ಅದನ್ನ ತಪ್ಪಿಸಿ ಇವತ್ತು ಎಲ್ಲ ದುಡಿದ ಕೈ ಕೈಗಳಿಗೆ ಕೆಲಸ ಕೊಡಬೇಕು. ಇವತ್ತ ಬೇರೆ ಅಂದ್ರೆ ಹೋದ ವರ್ಷನೂ ಕೆಲಸ ಮಾಡಿದ್ದಾರೆ, ಹೊಡಲ್ ಗ್ರಾಮದಲ್ಲಿ ಹೋದ ಹೋದ ವರ್ಷ ಕೆಲಸ ಮಾಡಿದ್ದಾರೆ. ಅದರ ಅದಲ್ದೇ ಕೊಟ್ರಗದಲ್ಲಿ ಏನದಂದ್ರೆ ಸುಮಾರು ನಲ್ವತ್ತೈವತ್ತು ಜನ ಕೆಲಸ ಮಾಡಿದ್ದಾರೆ. ಅದು ಪೇಮೆಂಟ್ ಉಳಿಸ್ಕೊಂಡಾರ, ಅದು ಪೇಮೆಂಟ್ನ ಉಳಿಸ್ಕೊಂಡಾರ. ಆದ್ರೆ ಹೈ ವೇತನ ಪಾವತಿ ಮಾಡೋದ್ರ ಜೊತೆಗೆ ಈ ಸಲನೂ ಕೂಡ ಕರೆಕ್ಟಾಗಿ ಯಾರೆಲ್ಲ ಜಾಬ್ ಕಾರ್ಡ್ ಹೊಂದಿರ್ತಾರೆ, ಯಾರೆಲ್ಲ ಫಾರಂ ನಂಬರ್ ಸಿಕ್ಸ್ನಲ್ಲಿ ಹೆಸರು ನಮೂದಿಸಿ ಅವ್ರು ಏನದ ಕೆಲಸ ಮಾಡಬೇಕು ಅಂತ ಬಯಸ್ತಾರೆ, ಅವ್ರೆಲ್ಲರಿಗೂ ಕರೆಕ್ಟಾಗಿ ಅವ್ರವ್ರ ಹೆಸರಿನ ಮೇಲೆ ಎನ್ ಎಮ್ ಆರ್ ತೆಗೆದು ನಿಜವಾದ ಕೂಲಿಕಾರ ಹೆಸರ ಮೇಲೆ ಇವತ್ತಿನದಂದ್ರೆ ಅವ್ರು ಎಷ್ಟು ಕೂಲಿ ದಿನಗಳು ಮಾಡಿರ್ತಾರೆ ಅಷ್ಟು ಎಲ್ಲ ಹಾಜರಿ ಹಾಕಬೇಕು.